ನಾವು ಶಾಸಕರ ಕಮಿಟಿ, ಲೆಜಿಸ್ಲೇಚರ್ ಕಮಿಟಿ ಹೋಗಿದ್ವು. ಅದರಲ್ಲಿ ಬಿ ಡಬ್ಲ್ಯೂ ಎಸ್ ಎಸ್ ಬಿನವರು, ಬಿ ಡಿ ಎನವರು, ಕಾರ್ಪೊರೇಷನ್ ಅವರು, ಎಲ್ಲ ಅಧಿಕಾರಿಗಳು ಕೂಡ ಇದ್ದರು. ಸೊ ನಾವು ಕೂಲಂಕುಷವಾಗಿ ಅದನ್ನು ಚರ್ಚೆ ಮಾಡಿದ್ವು, ಮತ್ತೆ ಎಲ್ಲ ನೋಡಿದ್ವು ವಾಸ್ತವಾಂಶ. ನನ್ನ ಆಗ್ರಹ ಇಷ್ಟೇ ಸರ್ಕಾರಕ್ಕೆ, ಬಹುಶಃ ಪೈಪ್ ಲೈನ್ ಎಲ್ಲ ನೀವು ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ರು. ಇಡೀ ಕ್ಷೇತ್ರದಲ್ಲಿ ಶ್ರೀನಿವಾಸಪುರ ಕ್ಷೇ ತಾಲೂಕು ರೋಡ್ ತಾಲೂಕಲ್ಲಿ ಎಲ್ಲ ಎಲ್ಲ ಗ್ರಾಮಗಳಲ್ಲಿ, ಅನೇಕ ಗ್ರಾಮಗಳಲ್ಲಿ ಇವಾಗ ಬಾರ್ಡರ್ವರೆಗೂ ಪೈಪ್ ಲೈನ್ ಹಾಕಿದೆ. ಬರೀ ಪೈಪ್ ಲೈನ್ ಇದೆ, ಎಲ್ಲಿ ಕೂಡ ಒಂದು ಟ್ಯಾಂಕ್ ಅಲ್ಲಿ ಕೂಡ ನೀರು ಬಂದಿಲ್ಲ. ಇವಾಗ ನನ್ನ ನಾನು ಆಗ್ರಹ ಪಡಿಸ್ತೇನೆ ಸರ್ಕಾರವನ್ನ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಇದು ಟೆರಿಷರಿ ಮೂರನೇ ಹಂತದಲ್ಲಿ ನೀವು ಶುದ್ಧೀಕರಣ ಮಾಡಿ ನೀರು ಬಿ- ಬಿಡುವಂಗಿದ್ರೆ ಕೊಡಿ, ದಯವಿಟ್ಟು. ಇಲ್ದಿದ್ರೆ ನಿಮ್ಮ ಆ, ಈ ನೀರು ನಾವು ವಿರೋಧ ಮಾಡ್ತೇವೆ. ಯಾವುದನ್ನ? KC ವ್ಯಾಲಿ ನೀರನ್ನ. ಯಾಕಂದ್ರೆ ಟೆರಿಷರಿ ಶುದ್ಧೀಕರಣ ಮಾಡಿಕೊಟ್ರೇನೆ ಜನತೆಗೆ ವ್ಯವಸಾಯಕ್ಕಾಗಲಿ ಅಥವಾ ವಾಟರ್ ಟೇಬಲ್ ಒಂದು ವೇಳೆ thanks ನೀರು ಬಂದ್ರೆ ವಾಟರ್ ಟೇಬಲ್ ಇನ್ಕ್ರೀಸ್ ಆಗುತ್ತೆ, ಸಂತೋಷ. ಪ್ರೊವೈಡೆಡ್ ನೀವು ಇದು ಮಾಡಬೇಕು, ಏನೋ ಕ್ಲೀನಿಂಗ್ ಮಾಡಬೇಕು, ಶುದ್ಧೀಕರಣ ಮಾಡಬೇಕು, ಮಾಡಿಕೊಡ್ಬೇಕು. ಯಾಕಂದ್ರೆ ಈ ಈ ಈ ತರಕಾರಿ ಬೆಂಗಳೂರು ಜನತೆಗೆ ಹೋಗುತ್ತೆ. ಇವತ್ತು ಅನೇಕ ತ- ಮತ್ತೆ ಜನ ಪಾಪ ಟೊಮ್ಯಾಟೊ ಬೆಳೆ ಮತ್ತೆ ಇತರ ತರಕಾರಿ ಬೆಳೆಗಳಲ್ಲಿ ಆ, ಸರ್ವನಾಶ ಆಗ್ತಾ ಇದೆ. ಕುಡಿಯೋದಕ್ಕೂ ಯೋಗ್ಯವಾದ ನೀರಲ್ಲ ಇದು, ಬಂದೇ ಇಲ್ಲ ಇನ್ನ ನಮಗೆ. ಇವಾಗ ನೀರು ನೀರು ಕೊಡುವಂಗಿದ್ರೆ ಒಂದು ಆ, ಶುದ್ಧೀಕರಣ ಮಾಡಿ ಆ, ಕೊಡ್ಬೇಕು ಅಂತ ನಾನು ಆಗ್ರಹಿಸ ಆಗ್ರಹಿಸ್ಕೊಳ್ತೇನೆ. ಅಲ್ಲಿ ಬರ್ತಾ ಇರೋ ನೀರು ಸರಿ ಇಲ್ಲ, ಟೆನ್ ಪರ್ಸೆಂಟೇ ಪ್ಯೂರಿಫೈ ಆಗ್ತಾ ಇರೋದು ಅಂತ ಒಂದು ಸುದ್ದಿ ಅಲ್ಲೆಲ್ಲ ಇದೆ. ನಮಗೆ ಅನೇಕ ಅಧಿಕಾರಿಗಳು ಹೇಳಿದ್ರು, ಅಜ್ಜ- ಅಲ್ಲಿನ ಜನತೆ ಹೇಳಿದ್ರು. ಸೊ ನಾವು ನೋಡಿದ್ದನ್ನ, ಕಂಡಿದ್ದನ್ನ ನಾನು ಹೇಳ್ತಾ ಇದ್ದೇನೆ. ನಾವು ಟೆರಿಷರಿ ಲೆವೆಲ್ನಲ್ಲಿ ನೀವು ಶುದ್ಧೀಕರಣ ಮಾಡಿ ಕೊಡಬೇಕು ಅಂತ ನಾನು ಆಗ್ರಹ ಆಗ್ರಹ ಪಡಿಸ್ತೇನೆ.